ಅಮ್ಮ ಮೀನಾಕ್ಷಿ.
ಮನೋಜು ಬಾರಪ್ಪ. ಹಾ, ಇವಾಗ ಬಂದಿದ್ದು? ಓದ್ ಕೆಲ್ಸ ಆಯ್ತೇನಪ್ಪ? ಚೆನ್ನಾಗಾಯ್ತಾ?
ಹ್ಞೂನಮ್ಮ, ಹೋದ್ ಕೆಲಸ ಆಯ್ತು. ಹ್ಮ್, ಇನ್ನೇನು ಇನ್ನೊಂದು ಒಂದುವರೆ ತಿಂಗಳು ಬಿಟ್ಕೊಂಡು ಹೋಗ್ಬೇಕಾಗ್ತದೆ. ಹ್ಮ್, ನನಗನ್ಸಿ ನಾವು ಸುಮ್ಮನೆ ಅಲ್ಲಿ ಹೋಗೋದೇ ಬೆಸ್ಟ್ ಬಿಡಮ್ಮ.
ಯಾಕಪ್ಪ ಯಾಕಂಗ್ ಹೇಳ್ತೀಯಾ? ಏನಾಯ್ತು? ಅಲ್ಲ, ಏನಾದ್ರೂ ತೊಂದ್ರೆ ಆಯ್ತೇನಪ್ಪ?
ಏನಿಲ್ಲ ಅಮ್ಮ, ನಿನ್ನೆ ರಾತ್ರಿ ಅಣ್ಣಂಗೆ ಫೋನ್ ಮಾಡಿದ್ದೆ. ಅಣ್ಣ ಹಂಗೆ ನಡೆದಿದ್ದೆಲ್ಲ ಹೇಳ್ತ್ರು. ಹ್ಮ್, ಯಾಕೋ ತುಂಬಾ ಬೇಜಾರಾಯ್ತಮ್ಮ.
ಅಯ್ಯ, ನೀನ್ ಅದೆಲ್ಲ ತಲೆಗೆ ಹಚ್ಕೊಂಬೇಡ. ಹ್ಮ್, ಅವಳಿಗೆ ಏನು ಗೊತ್ತಾಗಲ್ಲಪ್ಪ, ಸಣ್ಣ ಹುಡುಗಿ, ಹಂಗಾಗಿ ಏನೇ ಮಾತಾಡ್ತಾಳೆ ಬಿಡು. ಹ್ಮ್, ನೀನ್ ಅದೆಲ್ಲ ಯಾಕೆ ತಲೆಗೆ ಹಚ್ಕೊಂಡಿದ್ಯಾ? ಇವಾಗ ನಾನೇನ ನಿಂಗೆ ಹೇಳದ್ನಾ? ಇಲ್ಲ ತಾನೆ. ಹ್ಮ್, ಬಾ, ಕೈ ಕಾಲು ತೊಳ್ಕೊಂಡ್ ಬರೋ, ಊಟ ಮಾಡಿವಂತೆ. ಏನ್ರಿ ಯಾವಾಗ ಬಂದ್ರಿ? ಎಷ್ಟೊತ್ತಾಯ್ತು ಬಂದು?
ಸ್ವಲ್ಪ ಹೊತ್ತಾಯ್ತು, ಒಂದ್ ಐದು ಹತ್ತು ನಿಮಿಷ ಆಯ್ತು.
ಮತ್ತೆ ಓದ್ ಕೆಲ್ಸ ಎಲ್ಲ ಮುಗೀತೇನ್ರಿ?
ಹಾ ಹಾ ಮುಗೀತು. ಹಾ, ಒಂಚೂರು ಊಟ ತಗೊಂಬರೋ ಮೀನಾಕ್ಷಿ. ಹ್ಮ್, ನನಗೆ ಮನೆ ಊಟ ತುಂಬಾ ಮಿಸ್ ಮಾಡ್ಕೋತಾ ಇದ್ದೆ ನಾನು.
ಅಲ್ಲ, ನಿಮ್ಗೆ ಯಾವಾಗ್ಲೂ ಇದೇ ಊಟ ಬೇಕಾ ಅಲ್ವಾ ರೀ? ನಾವು ಮದ್ವೆ ಆದಾಗಿಂದ ನೀವೇನ್ ಆತರ ಹೇಳಿದ್ದೇ ಇಲ್ವಲ್ಲ, ಆ ನಂಗೆ ನಮ್ಮ ಅಮ್ಮನ ಮನೆಯಲ್ಲಿ ಮಾಡೋ ಊಟನೇ ಬೇಕು ಅಂತ. ಇವಾಗ ಹೆಂಗು ನಾವು ವಾಪಸ್ ಹೋಗ್ಬೇಕು ತಾನೆ ಬೆಂಗಳೂರಿಗೆ, ಅವಾಗ ನಾನೇ ತಾನೇ ನಿಮ್ಗೆ ಮಾಡಾಕ್ಬೇಕು. ನೀವು ಇದೇ ಊಟಕ್ಕೆ ಅಡ್ಜಸ್ಟ್ ಆಗ್ಬಿಟ್ರೆ ಹೆಂಗ್ ಹೇಳಿ?
ಆಯ್ತು ಸರಿ, ಮತ್ತೆ ನೀನು ಕಲಿಬೇಕಲ್ವಾ ಅಡ್ಗೆ ಮಾಡೋದು? ನೀನು ಅಡ್ಗೆ ಮನೆಗೆ ಹೋಗ್ದಿದ್ರೆ ಹೆಂಗ್ ಹೇಳು?
ಏನು, ನಾನು ಅಡಿಗೆ ಮನೆಗೆ ಹೋಗಲ್ವಾ? ಯಾರು ಹೇಳಿದ್ ನಿಮ್ಗೆ? ಅಂದ್ರೆ ಆಗ್ಲೇ ನಿಮ್ಮಮ್ಮ ಎಲ್ಲ ಹೇಳ್ಕೊಟ್ಟು ಹೋದ್ರು ಅಂತ ಅನ್ನಿ.
ಮೀನಾಕ್ಷಿ, ಅಮ್ಮ ಏನು ಹೇಳಿಲ್ಲ, ನೀನ್ ಸುಮ್ನೆ ಹೋಗಿ ಊಟ ತಗೊಂಬರು.
ಮನೋಜು, ಆ ಇವಾಗ ಬಂದ್ರಾ? ಕೈ ಕಾಲು ತೊಳ್ಕೊಳ್ಳಿ, ಹಾ ಊಟ ಬಡ್ಸ್ಕೊಂಡ್ ಬರ್ತೀನಿ. ಆ ಊಟ ಮಾಡಿವ್ರಂತೆ.
ಹಾ ಅದ್ಗೆ ಕೈ ಕಾಲು ತೊಳ್ಕೊಂಡ್ ಬರ್ತೀನಿ.
ಮೀನಾಕ್ಷಿ ಹೋಗಮ್ಮ, ಅಡಿಗೆ ಎಲ್ಲ ಆಗೈತೆ. ಆ ಮನೋಜ್ಗೆ ಊಟ ಬಡ್ಸೋಗು. ನನ್ ಗಂಡನ್ಗೆ ಊಟ ಬಡ್ಸೋದು ಬಿಡೋದು ಅದ್ ನನಗ್ ಗೊತ್ತು. ನೀವೇನಕ್ ಮಧ್ಯೆ ಬಂದು ಊಟ ತಂದ್ಕೊಡ್ಲಾ, ಊಟ ಮಾಡ್ತೀರಾ ಅಂತ ನಾಟಕ ಮಾಡ್ತೀರಾ? ಇದೇನ್ ಮೀನಾಕ್ಷಿ ಹಿಂಗ್ ಮಾತಾಡ್ತೀಯಾ? ಅಲ್ಲ, ಮನೆಯವ್ರಿಗೆಲ್ಲರಿಗೂ ಊಟ ಬಡ್ಸೋದು ಸೊಸೆದಿರಾಗಿ ನಮ್ ಜವಾಬ್ದಾರಿ ಅಲ್ವಾ? ಹ್ಮ್, ಇಲ್ಲ ನೀನಾದ್ರೂ ಮಾಡ್ಬೇಕು, ಇಲ್ಲ ನಾನಾದ್ರೂ ಮಾಡ್ಬೇಕು. ಅದ್ರಲ್ಲಿ ಏನ್ ತಪ್ಪಿದೆ ಹೇಳು? ಮನೆಯವ್ರಿಗೆಲ್ಲರಿಗೂ ಬಡ್ಸೋದು ಅಲ್ಲ, ನನ್ ಗಂಡನಿಗ್ ಬಡ್ಸೋದು. ನನ್ ಗಂಡನ್ಗ್ ಬಡ್ಸೋದಕ್ಕೆ ನೀವ್ ಯಾರು? ನಾನ್ ಬಡಿಸ್ತೀನಿ, ನನ್ ಗಂಡನ್ಗೆ ನಾನೇ ಬಡಿಸ್ತೀನಿ ಊಟ. ಸರಿ ಮೀನಾಕ್ಷಿ, ಆಯ್ತು ಹಂಗೆ ಮಾಡು. ಒಳಗಡೆ ಅಡಿಗೆ ರೆಡಿ ಇದೆ, ಇಟ್ಕೊಂಡ್ಬಂದು ಬಡ್ಸೋಗು.
ಮೀನಾಕ್ಷಿ ಹೋಗು, ಊಟ ತಗೊಂಬ ಹೋಗು.
ಆ ನಾನು ಊಟ ತರ್ಬೇಕಾ? ಏನೋ ದೊಡ್ಡದಾಗಿ ನಿಮ್ ಅತ್ತಿಗೆ ಬಂದು ಕೊಚ್ಕೊಂಡು ಹೋದ್ಲು, ಊಟ ತಂದ್ ಕೊಡ್ತೀನಿ ತಿನ್ನಪ್ಪ ಅಂತ. ಅಂದ್ರೆ ಎಲ್ಲ ಡ್ರಾಮಾನ? ಇದೇನಪ್ಪ ಮನೋಜು, ಊಟ ಯಾರು ಬಡಿಸ್ಲಿಲ್ವಾ? ಮೀನಾಕ್ಷಿ ಏನ್ ಹಂಗ್ ನೋಡ್ಕೊಂಡ್ ಕೂತಿದ್ಯಾ? ಪಾಪ ಹೊರಗಡೆ ಹೋಗಿ ಮಗು ಕೆಲಸ ಮಾಡ್ಕೊಂಡ್ ಬಂದು ಸುಸ್ತಾಗಿದೆ. ನೀ ಏನಮ್ಮ ನೀನು ಊಟ ಬಡಿಸೋದಕ್ಕೂ ಇಷ್ಟೊಂದ್ ಇದ್ ಮಾಡಿದ್ರೆ ಹೆಂಗ್ ಹೇಳು ನೀನು? ನಾನು ಊಟ ಬಡಿಸ್ತಾನೆ ಇದ್ದೆ ಅತ್ತೆ. ನಿಮ್ ದೊಡ್ಡ ಸೊಸೆ ಇದ್ದಾಳಲ್ಲ ಮಹಾ ಸಾವಿತ್ರಿ, ನಾನೇ ಬಡಿಸ್ತೀನಿ ನಾನೇ ಇಡ್ತೀನಿ ಅಂತ ಸ್ಕೋಪ್ ತಗೋತಾ ಇದ್ಲು. ಇನ್ನ ಇದುವರೆಗೂ ಬಂದಿಲ್ಲ ನೋಡಿ. ಏನ್ ಸೊಸೆದಿರೋ ಏನ್ ಕತೆನೋ. ಸರಿತಾ ಸರಿತಾ, ಆ ಅತ್ತೆ ಏನಾಯ್ತು? ಯಾಕೆ ಹಿಂಗ್ ಕೂಗಾಡ್ತಾ ಇದ್ದೀರಾ? ಮನೋಜ್ ಊಟ ಕೂತು ಎಷ್ಟೊತ್ತಾಯ್ತಮ್ಮ? ಹಾ, ಊಟ ಬಡಿಸ್ತೀನಿ ಅಂತ ಹೋದೆ ತಾನೇ ನೀನು? ಇಲ್ಲಿ ಊಟ ಬಡಿಸಿದ್ಯಾ? ಹಿಂಗೇನ ಮಾಡೋದು, ಹಿಂಗೇನ ನಡ್ಕೊಳೋದು ನೀನು? ಅಯ್ಯೋ ಅತ್ತೆ, ನಾನು ಊಟ ಬಡ್ಸಕ್ಕೆ ಅಂತಾನೆ ನಾನು ಮೀನಾಕ್ಷಿಗೆ ಹೇಳ್ತಾ ಇದ್ದೆ ನಾನು. ಹಾ ಹಾ, ಊಟ ಬಡ್ಸಕ್ಕೆ ಅಂತಾನೆ ಹೇಳ್ತಾ ಇದ್ರು. ನಾನೇನು ಊಟ ಬಡ್ಸೋದ್ ಬೇಡವಂತೆ, ಅವರೇ ಬಡಿಸ್ಬೇಕಂತೆ, ಬಡಿಸ್ರಿ ಅಂತ ಸುಮ್ನಾದೆ.
ಮೀನಾಕ್ಷಿ, ಏನ್ ಹಿಂಗ್ ಸುಳ್ಳು ಹೇಳ್ತಾ ಇದೀಯ ನೀನು? ಅಲ್ಲ, ನೀನ್ ಹೇಳಿದ್ದೇನು? ನಾನ್ ನಾನು ಊಟ ಬಡಿಸ್ತೀನಿ ಅಂತ ತಾನೇ ನೀನ್ ಹೇಳಿದ್ದು. ನಾನ್ ಬಡಿಸ್ತೀನಿ ಅಂತಂದ್ರೆ ಬೇಡ ಅಂದಲ್ಲಮ್ಮ.
ಅಯ್ಯೋ ದೇವ್ರೇ, ಏನಾಗಿದೆ ಈ ಮನೆಯಲ್ಲಿ? ಅಲ್ಲ, ಊಟ ಬಡಿಸ್ತೀರಾ ಇಲ್ಲ ಎದ್ದೋಗ್ಲ ನಾನು?
ಇರಪ್ಪ, ತಡಿಯಪ್ಪ, ತಗೋ ಬರ್ತೀನಿ. ಊಟ ಮಾಡಪ್ಪ, ಹ್ಮ್ ಆರಾಮಾಗಿ ಊಟ ಮಾಡು, ಆಮೇಲೆ ಮಾತಾಡೋಣ.
ಓ ಮನೋಜ, ಎಷ್ಟೊತ್ತಾಯ್ತಪ್ಪ ಬಂದು? ಅಪ್ಪ ಈಗ ಸ್ವಲ್ಪ ಹೊತ್ತಾಯ್ತಪ್ಪ. ಆ, ಅಣ್ಣ ಎಲ್ಲೋದ್ರು? ಹೊಲ್ದ ಕಡೆ ಹೋಗೋರ ಇಲ್ಲ ಮನೇಲಿ ಇದಾರ? ಇಲ್ಲಪ್ಪ, ಹೊಲ್ದಾಗ ಅವನೇ. ಹ್ಮ್ ಲಾಗೋಡ್ ಹಾಕಿಸ್ತಾವ್ನೆ. ನೆನ್ನೆ ರಾತ್ರಿ ಒಂಚೂರು ತಳ್ಳಗ್ ಮಳೆ ಬಿದ್ದಿತ್ತು ಹೇಳು. ಇನ್ನ ಲಾಗೋಡ್ ಇವತ್ತು ಹಾಕ್ಸ್ಬಿಟ್ರೆ ಎಲ್ಲ ಕರಿಕೋತದೆ ಅಂತ ಲಾಗೋಡ್ ಹಾಕಿಸ್ತಾವ್ನೆ ಕೂಲಿ ಒಳಗೆ ಕಮ್ಲು, ಯಾಕೆ ಹಿಂಗಿದ್ಯಾ? ಏನಾಯ್ತು?
ಅಪ್ಪ ಮನೋಜ, ಹ್ಮ್ ಪ್ರಯಾಣ ಮಾಡಿ ತುಂಬಾ ಸುಸ್ತಾದಂಗಿದ್ಯಾ, ಹೋಗಿ ಒಂಚೂರು ಮಲ್ಕೊಂಡು ನಿದ್ದೆ ಮಾಡೋಗಪ್ಪ, ಆಮೇಲೆ ಮಾತಾಡೋಣ.
ಏನಮ್ಮ, ಏನ್ ವಿಚಾರ? ಏನಾದ್ರೂ ಇದ್ರೆ ಹೇಳು. ಹಾ, ಬೇಕಾದ್ರೆ ಅಣ್ಣನ್ನು ಕರೆಸ್ತೀನಿ, ಎಲ್ಲ ಇಲ್ಲಿ ಮಾತಾಡೋಣ. ಏನ್ ಹೇಳು?
ಈಗ ಬೇಡ ಹೋಗಪ್ಪ, ಹ್ಮ್ ಇವಾಗ ಏನ್ ಬೇಡ, ಹೋಗ್ ಸ್ವಲ್ಪ ಹೊತ್ತು ನಿದ್ದೆ ಮಾಡು.
ಯಾಕಮ್ಲು, ಏನನ್ನ ವಿಚಾರ ಆಯ್ತಾ?
ವಿಚಾರ ಐತೆ, ವಿಚಾರ ಹೇಳ್ತೀನಿ. ಸರಿತಾ, ಕೃಷ್ಣ ಬರ್ತಿದ್ದಂಗೆ ಊಟ ಬಡ್ಸು. ಹಾ ಅನಿಲ ಏನೇ ಸ್ಕೂಲಿಂದ ಬರೋ ಹೊತ್ತಾಯ್ತು, ಅವನಿಗೆ ಏನಾನ ಮಾಡ್ಕೊಡು ತಿಂಡಿ ಗಿಂಡಿ. ತಿರ್ಗಾ ಆಮೇಲೆ ಒಂದ್ ಕಡೆ ಹಂಗೆ ಹೋಗ್ ಬರೋಣ. ಹ್ಮ್ ಎಲ್ಲಾರು ಹೋಗ್ರಿ, ನಿಮ್ ನಿಮ್ ಕೆಲಸ ನೀವು ಮಾಡ್ಕೊಳ್ರಿ, ನಾನೊಂದ್ ಸ್ವಲ್ಪ ಹೊತ್ತು ಮಲ್ಕೋತೀನಿ ಹೋಗಿ.
ಕಮ್ಲು, ಏನಾಯ್ತು ಹೇಳು, ಯಾಕೆ ಹಿಂಗಿದ್ಯಾ?
ಅದು ಏನಿಲ್ಲ ರೀ, ಆ, ಮನೋಜ ಕೆಲ್ಸದಿಂದ ಬಂದವನೇ, ಊಟ ಬಡ್ಸು ಅಂತ ಹೇಳೋನೆ, ಯಾರು ಊಟ ಬಡ್ಸಿಲ್ಲ ನೋಡ್ರಿ, ನನ್ಗೆ ಎಷ್ಟ್ ಬೇಜಾರಾಯ್ತು ಅಂತ. ಅಲ್ಲ, ಏನ್ ನಮ್ ಸರಿತಾ ಯಾಕೆ ನಡುವೆ ಬತ್ತ ಬತ್ತ ಹಿಂಗಾದ್ಲು?
ಅಲ್ಲ, ಗಂಡನ್ ಊಟ ಬಡಿಸೋ ಜವಾಬ್ದಾರಿ ಹೆಂಡ್ತಿಗಿರ್ಬೇಕು. ನೀನ್ ಯಾಕೆ ಸರಿತಾ ಮೇಲೆ ಕೋಪ ಮಾಡ್ಕೊಂತಿ?
ಇವಾಗ ಅವಳು ಮೀನಾಕ್ಷಿ ಅಂತ ಏನಂತ ಕೆಲಸ ಮಾಡೋ ಹುಡುಗಿ ಏನಲ್ಲ ಅಲ್ವಾ? ಆ, ಅದು ಸರಿ ತುಂಬ ಗೊತ್ತು. ಆಯ್ತು, ಆ ಸಂದರ್ಭಕ್ಕೆ ತಕ್ಕಂಗೆ ಈ ಹುಡ್ಗಿನೂ ನೋಡ್ಕೊಂಡ್ ಕೆಲಸ ಮಾಡ್ಕೋಬೇಕಲ್ವೇನ್ರಿ ಸರಿತಾನು? ಅಲ್ಲ, ಈ ಹುಡ್ಗಿ ಯಾಕೆ ಹಿಂಗ್ ಮಾಡ್ತಾವಳೆ?
ನೋಡ್ ಮೀನಾಕ್ಷಿ, ನಾವು ಎಲ್ಲ ಕಣ್ಣೆದುರು ನೋಡೇ ಮಾತಾಡಿದಾಗ ಕೆಲವೊಂದ್ಸಲಿ ತಪ್ಪಾಗ್ತವೆ. ಇವಾಗ ನೋಡ್ದಂಗೆ ನಾನ್ ನೀನ್ ಹೆಂಗ್ ಹೇಳ್ತೀಯ ಸರಿ ತಂದೆ ತಪ್ಪು ಅಂತ?
ಯಾಕೋ ಬತ್ತ ಬತ್ತ ಏನು ಸರೋಗ್ತಾನೆ ಇಲ್ಲ ರೀ. ಹ್ಮ್ ಏ- ಏನಾಯ್ತು, ಎಲ್ಲಿ ತಪ್ಪಾಯ್ತು ಅಂತಾನೆ ಗೊತ್ತಾಗ್ತಾ ಇಲ್ಲ.
ಹ್ಞೂ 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 ನಾನು ನಿನಗೆ ಮೊದ್ಲೇ ಹೇಳ್ದೆ, ಹ್ಮ್ ಇವೆಲ್ಲ ಬೇಡ, ಆ, ಚಿಕ್ಕ ಮಗ ಚಿಕ್ಕ ಸೊಸೆ ಅಲ್ಲೆಲ್ಲ ಬೆಂಗಳೂರಾಗ ಅವ್ರೆ, ಅವ್ರು ಹಂಗೆ ಇರಕ್ ಬಿಡು ಅಂತ. ಏನೋ ನನ್ನ ಮಕ್ಕಳು ನನ್ನ ಕಣ್ಣು ಮುಂದೆ ಇರ್ಬೇಕು ಅಂತ ಕರ್ಸ್ಕೊಂಡೆ. ಇವಾಗ ಅವ್ರಿಗೆ ಇಲ್ಲಿ ಅಡ್ಜಸ್ಟ್ ಆಗ್ತಿಲ್ಲ. ಆ, ಇವಾಗ ನೀನು ಬಲವಂತ ಮಾಡಿ ನೀನ್ ಅಡ್ಗೆ ಮನೆಗ್ ಬಾ, ನೀನ್ ಕೆಲಸ ಮಾಡು ಅಂದ್ರೆ ಹುಡ್ಗಿ ಮಾಡ್ತಾಳ ಹೇಳು?
ಅಲ್ಲ ರೀ, ಮನುಷ್ಯ ಅಂದ್ಮೇಲೆ ಬೇಸಾಕೊಂಡು ತಿನ್ನೋದಿರಲ್ವೇನ್ರಿ? ಆ ನೀನು ಬೆಂಗಳೂರಾಗಲನು ಇರು, ಬೊಂಬಾಯಾಗನ ಇರು, ಎಲ್ಲಿದ್ರುನು ಒಂದ್ ಹೆಂಗ್ಸ್ಗೆ ಬೇಸಾಕೋ ತಪ್ತದ? ಅಲ್ಲ, ಮನೆ ಅಂದ್ಮೇಲೆ ಆ, ಅಡ್ಗೆ ಮನೆ ಇರ್ತದೆ, ಎಲ್ಲ ಇರ್ತದೆ ತಾನೆ. ಆ, ಅಡ್ಗೆ ಮನೆ ಎಲ್ಲ ಇದ್ಮೇಲೆ ಬೇಸಾಕೊಂಡು ತಿನ್ನೋದು ಮಾಮೂಲಿ ತಾನೆ. ಅಲ್ಲ, ಅದ್ ಯಾವ ಊರನ ಆಗಿರ್ಲಿ, ಯಾವ ದೇಶನ ಆಗಿರ್ಲಿ, ಅವ್ರಿಗೆ ಅವ್ರ ಹೊಟ್ಟೆಗೆ ಅವ್ರು ನೋಡ್ಕೋಬೇಕು ಬೇಡವಾ ರೀ?
ಅದ್ ಅವ್ರ ಅರ್ಥ ಮಾಡ್ಕೋಬೇಕು. ಹ್ಮ್ ಅದ್ ಅವ್ರ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ, ಇವಾಗ ಅವರು ಇಷ್ಟ ದಿನ ಬೆಂಗಳೂರಲ್ಲಿ ಇದ್ರಲ್ಲ, ಹೆಂಗ್ ಮಾಡ್ಕೊಂಡ್ ತಿಂತಿದ್ರು ಹಂಗೆ ಮಾಡ್ಕೊಂಡ್ ತಿಂತಾರೆ.
ನೋಡ್ರಿ, ಮನೋಜ ಎಷ್ಟೋ ಸಲ ನಂಗೂ ಫೋನಾಗ ಹೇಳವನು, ಅಮ್ಮ ಹೋಟ್ಲಿಂದ ಏನೋ ತರ್ಸಿದ್ಲು, ಅಮ್ಮ ಗೊಜ್ಜನ ಮಾಡೋಳೆ ಸರಿ ಹೊಸರೋಗಿಲ್ಲ, ಆ ಅನ್ನ ಮಾಡೋಳೆ ಬೆಂದಿಲ್ಲ, ಚಪಾತಿ ಮಾಡ್ತಾಳೆ ಅದು ಬೆಂದಿರಲ್ಲ, ಚಪಾತಿಗೆ ಸಕ್ಕರೆ ಹಾಕ್ಬಿಡ್ತಾಳೆ ಅಂತ ಎಷ್ಟೋ ಸಲ ಹೇಳಿದ್ದ. ನನಗೆ ಹೊಟ್ಟೆ ಉರಿಯಲ್ವೇನ್ರಿ? ನೀವು ನೀವು ನಿಮ್ಗೆ ಅರ್ಥನೂ ಆಗಲ್ಲ ಬಿಡ್ರಿ.
ಅದು ಅವ್ರವ್ರ ಇಷ್ಟ ಕಮ್ಲು, ನೀನ್ ಅದನ್ನೆಲ್ಲ.
ಹೇಳಂಗಿಲ್ಲ ಅಂತಂದ್ರೆ ನಾನಲ್ದೆ ಯಾರು ಹೇಳ್ತಾರೆ?
ಅವ್ರಿಗೆ.
ಹೇಳಂಗಿಲ್ಲ, ಸರಿನಾ?
ಅಲ್ಲ, ಇವಾಗ ಯಾರಾದ್ರೂ ತಿಳಿಸೋರು ಇರ್ಬೇಕು ತಾನೆ?
ನೀನ್ ಅದನ್ನೆಲ್ಲ ಅವ್ರ ಮುಂದೆ ಹೋಗಿ ಇವೆಲ್ಲ ಹೇಳಂಗಿಲ್ಲಮ್ಮ.
ನಾನು ನಿಮ್ಮ ಹತ್ರ ಒಂಚೂರು ಮಾತಾಡ್ಬೇಕು ರೀ.
ಮೀನಾಕ್ಷಿ, ಇವಾಗ ತುಂಬಾ ಸುಸ್ತಾಗಿದೆ, ಹ್ಮ್ ನಾಳೆ ಮಾತಾಡೋಣ ಹೇಳು.
ನಾಳೆ ನಾಡದೆಲ್ಲ ಇಲ್ಲ, ಇವಾಗೆ ಮಾತಾಡ್ಬೇಕು.
ಏನ್ ಮೀನಾಕ್ಷಿ ನಿನ್ ಪ್ರಾಬ್ಲಮ್ಮು? ಅಲ್ಲ, ಏನ್ ಪ್ರಾಬ್ಲಮ್ ಹೇಳು ನಿಂದು.
ನೀವು ನಮ್ಮನ್ನ ಊರಿಗೆ ಕರ್ಕೊಂಡ್ ಬಂದಿದ್ದು ಎಷ್ಟು ದಿವ್ಸಕ್ಕೆ? ಒಂದ್ ತಿಂಗಳು ಮಟ್ಟಿಗಿರೋಣ ಅಂತ. ಆಗ್ಲೇ ಒಂದೂವರೆ ತಿಂಗಳು ಆಗ್ತಾ ಬಂತು. ಇನ್ನ ನೀವು ಬೆಂಗಳೂರು ಅನ್ಕೊಂತಾನೆ ಇಲ್ವಲ್ಲ, ಹೆಂಗೆ?
ನೋಡ್ ಮೀನಾಕ್ಷಿ, ಬೆಂಗಳೂರಲ್ಲಿ ಒಂದ್ ಸ್ವಲ್ಪ ದಿವಸ ನಿಮ್ ತಾಯಿ ಇದ್ರು, ಅವ್ರು ಹಂಗೋ ಹಿಂಗೋ ಬೇಸಾಕೋದು ಅದು ಇದು ಮಾಡ್ಕೊಂಡು ನಮ್ ಜೊತೆಗಿದ್ರು, ಚೆನ್ನಾಗಿತ್ತು. ಇವಾಗ ನಿಮ್ಮ ಅಣ್ಣನ್ಗೆ ಮದ್ವೆ ಮಾಡಿದ್ರು, ನಿಮ್ ತಾಯಿ ಅವ್ರನ್ನ ನೋಡ್ಕೊಳ್ಳೋದಕ್ಕೆ ಹೋದ್ಲು, ಸರಿನಾ? ಅದಾದ್ಮೇಲೆ ನೀನ್ ಅಡ್ಗೆ ಕಲೀಲಿಲ್ಲ, ಮಾಡ್ಲಿಲ್ಲ, ಆಯ್ತು ಒಪ್ಕೋತೀನಿ, ಕಲ್ತ್ಕೋತೀಯ ಮುಂದಕ್ಕೆ ಅಂತ ಭರವಸೆ ನನಗೂ ಐತೆ. ಆದ್ರೆ ಅಡ್ಗೆ ಕಲಿಯೋವರೆಗಾದ್ರೂ ಇಲ್ಲಿ ಇರೋಣಲ್ವಾ?
ಏನು ನಾನಿಲ್ಲ ಅಡಿಗೆ ಕಲಿಯದ? ಇವ್ರ ತರ ಕೊಳಕ್ ಅಡಿಗೆ ಮಾಡ್ಬಿಟ್ರೆ ಇನ್ನೇನಿಲ್ಲ.
ನೋಡ್ ಮೀನಾಕ್ಷಿ, ಇಲ್ಲಿ ಯಾರು ಕೊಳಕು ಅಡ್ಗೆ ಮಾಡಲ್ಲ. ಇಲ್ಲಿ ನೀಟ್ವಾಗಿ ಎಲ್ಲ ಫ್ರೆಶ್ ಆಗಿ ಅಡ್ಗೆ ಮಾಡೋದಕ್ಕೆಲ್ಲ ತಯಾರಿ ಮಾಡ್ಕೊಂಡು ಚೆನ್ನಾಗಿ ಅಡ್ಗೆ ಮಾಡ್ತಾರೆ. ನೀನು ಅವ್ರ ಬಗ್ಗೆ ಜಡ್ಜ್ ಮಾಡಬೇಡ, ಜಡ್ಜ್ ಮಾಡೋ ಅವಶ್ಯಕತೆನೂ ನಿನಗಿಲ್ಲ, ನಿನ್ಗೆ ಆ ಅರ್ಹತೆನೂ ಇಲ್ಲ.
ಅಲ್ಲ, ಬರೀ ಅಡಿಗೆ ಮಾಡಿ ತಿನ್ನೋದಕ್ಕೋಸ್ಕರ ಇಲ್ಲಿ ಬಂದಿದೀವ ನಾವು? ಏ, ಏನ್ ಮಾತಾಡ್ತಾ ಇದ್ದೀರಾ ನೀವು?
ನಿನ್ನ ನಾನೇ ಇಷ್ಟಪಟ್ಟು ಮದುವೆ ಆಗಿದ್ದೀನಿ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಸುಮ್ಮನೆ ಎಲ್ಲ ಸಹಿಸ್ಕೊಂಡಿದ್ದೀನಿ ಮೀನಾಕ್ಷಿ. ಪ್ಲೀಸ್, ಆದ್ರೆ ಕೋಆಪರೇಟ್ ಮಾಡು, ಇಲ್ಲಾಂದ್ರೆ ಸುಮ್ಮನೆ ಇದ್ಬಿಡು.
ಇವಾಗ ಅವೆಲ್ಲ ಕತೆ ಬೇಡ ರೀ. ಸುಮ್ನೆ ಆಸ್ತಿಯಲ್ಲಿ ಪಾಲು ಕೇಳಿ, ನಮ್ ಭಾಗ ನಾವ್ ತಗೊಂಡು ನಾವ್ ಬೆಂಗಳೂರಿಗೆ ಹೊರಟೋಗೋಣ.
ನಿನ್ಗೆ ಏನೂ ಗೊತ್ತಾಗಲ್ಲ, ನೀನ್ ಸುಮ್ಮನಿರು. ಆಸ್ತಿ ಎಲ್ಲ ಹಂಗೆಲ್ಲ ಪಾಲ್ ಕೇಳೋದಕ್ಕಾಗೋದಿಲ್ಲ.
ಯಾಕೆ ಯಾಕಾಗಲ್ಲ? ಎಲ್ಲ ನಿಮ್ಮ ಅಣ್ಣನೇ ಅನ್ಭೋಗಿಸ್ಬೇಕು ಅಂತನಾ?
ಅವನು ಏನ್ ಅನ್ಭೋಗಿಸ್ತಾ ಇಲ್ಲ, ನೀನೇನ್ ಜಾಸ್ತಿ ಯೋಚನೆ ಮಾಡ್ಬೇಡ. ಅವನು ಕಷ್ಟಪಟ್ಟು ಕೆಲಸ ಮಾಡ್ತಾವನೆ, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಹೊಲದಲ್ಲಿ ದುಡ್ದು ಬರ್ತಾನೆ. ಅವನೇನ್ ಆರಾಮಾಗಿ ಕುತ್ಕೊಂಡೇನೋ ಆಸ್ತಿನ ಅನುಭೋಗಿಸ್ತಾ ಇಲ್ಲ, ನೀನ್ ಏನೇನೋ ಊಹಿಸ್ಕೊಂಬೇಡ, ಸುಮ್ನಿರು.
ಅಲ್ಲ, ಏನು ಗತಿಗಿಲ್ದಿರೋ ನಿಮ್ಮ ಅತ್ತಿಗೆ ಎಷ್ಟೆಲ್ಲ ಮೆರೆದಾಡ್ತಾಳೆ, ಹಾರಾಡ್ತಾಳೆ. ಅಲ್ಲ, ಅವಳಿಗಿರೋ ಅಷ್ಟು ಇದು ನನಗೆ ನೀವು ಮರ್ಯಾದೆ ಕೊಡಲ್ವಲ್ಲ, ಹೆಂಗೆ ಇದು?
ನನ್ನ ಸಹನೆ ಮೀರೋವರೆಗೂ ನಾನು ಮಾತಾಡ್ತೀನಿ ಅಷ್ಟೇ. ಒಂದು ಸಲ ನನ್ನ ಸಹನೆ ಮೀರ್ತು ಅಂತಂದ್ರೆ ನಿನ್ ಬಾಯಲ್ಲಿರೋ ಒಂದೊಂದು ಹಲ್ಲುನು ಕೆಳಗಡೆ ಉದುರ್ಬೇಕು, ಹಂಗ್ ಜಡ್ದು ಬಿಸಾಕ್ತೀನಿ ನೋಡಿ, ಹೇಳ್ತಾ ಇದ್ದೀನಿ.
ಹೊಡಿತೀರಾ ಹೊಡಿತೀರಾ ಹೊಡೀರಿ, ಅದೆಷ್ಟು ಹೊಡಿತೀರಾ ಹೊಡೀರಿ, ಹೊಡೆದ್ರು ಪರವಾಗಿಲ್ಲ, ಈ ಮನೇಲಿ ಆಸ್ತಿ ಪಾಲ್ ಕೇಳಲೇಬೇಕು ನೀವು. ಮೀನಾಕ್ಷಿ, ಏನ್ ಮಾಡ್ತಾ ಇದೀಯ ನೀನು? ಅಲ್ಲ, ಏನ್ ಮಾತಾಡ್ತಾ ಇದೀಯ ನೀನು? ಅ, ಈ- ಮನೋಜ್, ಏನಪ್ಪ ನೀವು? ಅ, ಹೋಗ್ರಿ, ಅ, ಸ್ವಲ್ಪ ಹೊತ್ತು ಮಲ್ಕೊಂಡು ನಿದ್ದೆ ಮಾಡೋಗ್ರಿ. ಅಲ್ಲ, ಇವಾಗ ತಾನೇ ಬಂದಿದ್ದೀರಾ, ಆವಾಗ್ಲೇ ಜಗಳಕ್ಕೆ ಬಿದ್ದಿದ್ದೀರಲ್ಲ. ಬಂದ್ರಾ? ಬನ್ರಿ. ಅದೇ ಅನ್ಕೋತಾ ಇದ್ದೆ, ಇನ್ನ ಯಾಕೆ ಬಂದಿಲ್ಲ ನಮ್ದು ಎಕ್ಸ್ಟ್ರಾ ಡ್ರಾಮಾ ಡ್ರಾಮಾ ಪೀಸು ಅಂತ. ಹಾ, ಬಂದಿದ್ರೆ ಬರ್ರಿ, ಅದೇನೇನ್ ಮಾತಾಡ್ತೀರೋ ಮಾತಾಡಿ, ನಾನು ಹೋಗ್ತೀನಿ, ನೀವೇ ಮಾತಾಡಿ.
ಮೀನಾಕ್ಷಿ, ಒಂಚೂರು ಅದ್ದು ಪದ್ದು ಇರ್ಲಿ ನಿನ್ಗೆ. ದೊಡ್ಡವರು ಚಿಕ್ಕವರು ಅನ್ನೋದೇನಾದ್ರು ಇದೆಯಾ? ಏನ್ ಹಿಂಗ್ ಮಾತಾಡ್ತೀಯ ನೀನು?
ಇರ್ಲಿ ಬಿಡು ಮನೋಜ್, ಅವಳು ಪಾಪ ಏನ್ ಗೊತ್ತಾಗಲ್ಲ ಅವಳಿಗೆ. ಹ್ಞೂ ಅವಳಿಗೇನು ಗೊತ್ತಾಗಲ್ಲ, ಅವಳಿಗೇನು ಗೊತ್ತಾಗಲ್ಲ ಅಂತ ಹೇಳಿ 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 ಈ ಮನೆ ಆಸ್ತಿ ಪಾಸ್ತಿ ಎಲ್ಲ ನಿನ್ನ ಹೆಸರು ಬರ್ಸ್ಕೊಂಡು ನೀನ್ ಖುಷಿಯಾಗಿರ್ಬೇಕು ಅಂತ ಅಲ್ವಾ? ಏನು ಮನೆ ಆಸ್ತಿ ಪಾಸ್ತಿ ಅಲ್ಲ, ನೀನ್ ಏನ್ ಮಾತಾಡ್ತಾ ಇದೀಯ ಮೀನಾಕ್ಷಿ? ನನಗೆ ಅದ್ರ ಬಗ್ಗೆ ಯೋಚನೆ ಕೂಡ ಇಲ್ಲ ಗೊತ್ತಾ? ಹೌದಾ? ಅಷ್ಟಿಲ್ದಂಗೆ ನಿನ್ನ ಹತ್ರ ಅಷ್ಟೊಂದು ಒಡವೆಗಳಿದ್ಯಾ ಸರಿತಕ್ಕ? ಹೇಳು. ಮೊನ್ನೆ ನಿನ್ ಬೀರು ತೆಗೆದು ಒಡವೆಗಳನ್ನೆಲ್ಲ ಜೋಡಿಸ್ತಾ ಇರ್ಬೇಕಾದ್ರೆ ನೋಡ್ದೆ, ಬಳೆ, ಸರ, ನೆಕ್ಲೆಸು, ಲಾಂಗ್ ಚೈನು, ಆ ಎಂತೆಂತ ಒಡವೆ ಮಾಡಿಸ್ಕೊಂಡಿದ್ಯಾ? ಅದೆಲ್ಲ ಎಲ್ಲಿಂದ ಬಂತು? ಹೆಂಗೋ ನಿಮ್ಗೆ ಅಪ್ಪ ಅಮ್ಮ ಇಲ್ಲ ಅಲ್ವಾ? ನಿನ್ ತವ್ರ ಮನೆಯಿಂದ ಒಂದ್ ಬಿಡಿಗಾಸು ತಂದಿಲ್ಲ ನೀವು, ಸರಿನಾ? ಮತ್ತೆ ಅವೆಲ್ಲ ಯಾರು ಕೊಟ್ರು ನಿಮ್ಗೆ? ನಾನೇ ಕೊಟ್ಟೆ, ನಾನೇ ಕೊಟ್ಟೆ ಕಣೆ ಮೀನಾಕ್ಷಿ. ಯಾಕೆ ನೀನು ಕೊಟ್ಟಿಲ್ವೇನೆ? ನನಗ ನನ್ಗೇನ್ ಕೊಟ್ಟಿದ್ದೀರಾ? ಏನ್ ಕಿತ್ತೋಗಿರೋ ನಾಲ್ಕು ಬಳೆ, ಒಂದ್ ನೆಕ್ಲೆಸು, ಒಂದ್ ಲಾಂಗ್ ಚೈನು ಸಾಕಾ? ಒಂದ್ ಸರಿತಕ್ಕನ ಹತ್ರ ಎಷ್ಟು ಒಡವೆ ಐತೆ ಗೊತ್ತಾ ನಿಮ್ಗೆ? ಅವಳ ಹತ್ರ ಎಷ್ಟೈತೋ ನಿನ್ನ ಹತ್ರನೂ ಅಷ್ಟೇ ಇರೋದು. ಅವಳಿಗೆ ಎಷ್ಟು ಕೊಟ್ಟಿದ್ದೇನೋ ನಿಂಗೂ ಅಷ್ಟೇ ಕೊಟ್ಟಿರೋದು. ನಿನ್ ಕಣ್ಣ ನೆಟ್ಟಿಗೆ ಬಿಟ್ಕೊಂಡು ನೋಡ್ಬೇಕಾಗಿತ್ತು. ಅವೆಲ್ಲ ಕತೆ ಬೇಡ ಅತ್ತೆ, ಸುಮ್ನೆ ಮನೆಯಲ್ಲ ಆಸ್ತಿ ಪಾಲ್ ಮಾಡಿ ಆರಾಮಾಗಿ ನಮ್ ಜೀವನ ನಾವು ನೋಡ್ಕೋತೀವಿ, ನಿಮ್ ಜೀವನ ನೀವು ನೋಡ್ಕೊಳ್ರಿ. ನಿಮ್ ತರ ಜೀವನ ಮಾಡೋದಕ್ಕೆ ನಮ್ಗೆ ಆಗೋದಿಲ್ಲ ಅಷ್ಟೇ.
ವಾರೆ ವಾ, ಶಬಾಸ್ ಶಬಾಸ್ ಸೊಸೆ ಸೊಸೆ. ನಾನು ಅನ್ಕೊಂಡಿದ್ನಮ್ಮ, ನಾನು ಇದನ್ನ ಯಾವಾಗ್ಲೂ ಅನ್ಕೊಂಡಿದ್ದೆ, ಈ ತರ ಒಂದು ಸಿಚುವೇಶನ್ ನಮ್ಮ ಮನೆಗೆ ಇನ್ನೂ ಬಂದಿಲ್ವಾ ಅಂತ. ಬಂತು ನೋಡು. ಕಮಲು, ನಾನು ನಿನ್ಗೇನ್ ಹೇಳಿದ್ದು? ಅವ್ನ್ ಕರ್ಸಕ್ ಮುಂಚೆ ನಾನು ನಿನ್ಗೇನ್ ಹೇಳಿದ್ದು? ಬೇಡ, ಅವ್ರು ಎಲ್ಲಿದ್ದಾರೋ ಅಲ್ಲೇ ಸುಖವಾಗಿರ್ಲಿ, ನಾವು ನಮ್ ಪಾಡಿಗೆ ನಾವು ಸುಖವಾಗಿದ್ದೀವಿ ಅಂತ. ನೀನ್ ಕೇಳ್ದ? ಕೇಳಿಲ್ಲ. ನಂಗ್ ಮಗ ಬೇಕು, ಸೊಸೆ ಬೇಕು, ಎಲ್ಲಾರು ಬೇಕು, ನಾನು ಎಲ್ಲಾರ್ ಕಣ್ ಮುಂದೆನು ಕಣ್ ಮುಚ್ಚಬೇಕು ಅಂದೆ. ನೋಡ್ದಾ? ಆಯ್ತಮ್ಮ ನಿನ್ಗೆ ಪೂಜೆ ಮರ್ಯಾದೆ? ಅಪ್ಪ ದಯವಿಟ್ಟು ನನ್ನ ಕ್ಷಮಿಸ್ಬಿಡಪ್ಪ, ಯಾವುದೇ ರೀತಿ ಆಲೋಚನೆ ನನ್ಗಿಲ್ಲಪ್ಪ ಆ ತರ. ಇವಳು ಯಾಕೆ ಹಿಂಗ್ ಆಡ್ತಾ ಇದ್ದಾಳೆ ಅಂತ ಗೊತ್ತಾಗ್ತಿಲ್ಲಪ್ಪ ನನ್ಗೆ. ನನ್ಗೆ ಏನೊಂದು ಅರ್ಥ ಆಗ್ತಾ ಇಲ್ಲಪ್ಪ. ನನ್ಗೂ ನಿಮ್ ಜೊತೆ ಇರೋದು ತುಂಬಾನೇ ಇಷ್ಟ ಅಪ್ಪ. ಅಮ್ಮ ಕರ್ಸ್ಕೊಂಡ್ಲು ಅಂತಲ್ಲ, ನಾನೇ ನಾನಾಗಿ ಇಷ್ಟಪಟ್ಟು ಬಂದಿದ್ದೀನಪ್ಪ. ಇವಾಗ ಮತ್ತೆ ನಾನು ಅಲ್ಲಿ ಹೋಗ್ಬೇಕು ಇರ್ಬೇಕು ಅಂತಂದ್ರೆ ನನ್ಗೊಂಥರ ಹಿಂಸೆನೆ ಅಪ್ಪ. ದಯವಿಟ್ಟು ಅಪ್ಪ ನನ್ ನನ್ನ ಕ್ಷಮಿಸ್ಬಿಡಿ ಅಪ್ಪ. ನನ್ ಪರವಾಗಿ ಅವಳ ಪರವಾಗಿ ನಾನ್ ಕ್ಷಮೆ ಕೇಳ್ತೀನಪ್ಪ. ಅಮ್ಮ ಮೀನಾಕ್ಷಿ, ಇವಾಗ ಆಸ್ತಿ ಪಾಲ್ ಮಾಡ್ತೀವಿ ಅಂತಾನೆ ಅನ್ಕೋ. ಆ ನೀನು ಅದನ್ನ ಏನಮ್ಮ ಮಾಡ್ತೀಯಾ? ನಿನ್ನ ಪಾಲಿನ ಆಸ್ತಿ ನೀನ್ ಏನ್ ಮಾಡ್ತೀಯಾ?
ಒಂದ್ಸಲಿ ಆಸ್ತಿ ಪಾಲ್ ಮಾಡಿ ಭಾಗ ಕೊಟ್ಟ ಮೇಲೆ ಆ ಭಾಗನ ಏನ್ ಮಾಡ್ಕೋತಿ ಅಂತ ಹೆಂಗ್ ಕೇಳ್ತೀರಾ ಮಾವ ನೀವು? ಹ್ಮ್ ಅದು ನಮ್ದಾದ್ಮೇಲೆ ನಾವೇನಾದ್ರೂ ಮಾಡ್ಕೋಬಹುದು ಆ ಆಸ್ತಿನ.
ಶಬಾಸ್ ಶಬಾಸ್, ವೆರಿ ಗುಡ್. ನಾನು ಎಕ್ಸ್ಪೆಕ್ಟ್ ಮಾಡಿದ್ನಮ್ಮ, ಈ ಉತ್ತರನ ಎಕ್ಸ್ಪೆಕ್ಟ್ ಮಾಡಿದ್ದೆ. ಯಾಕೆ ಹೇಳ್ತಾ ಇದೀನಿ ಈ ಮಾತು ಅಂದ್ರೆ, ನಮಗೆ ಯಾರು ನಮ್ಮ ಅಪ್ಪ ಆಗ್ಲಿ ನಮ್ಮ ತಾತ ಆಗ್ಲಿ ಆಸ್ತಿ ಭಾಗ ಕೊಟ್ಟಿಲ್ಲಮ್ಮ. ಈ ಆಸ್ತಿ ಏನೆಲ್ಲ ಐತೆ ಅದೆಲ್ಲ ನಮ್ದು ಸ್ವಂತ ದುಡಿಮೆ, ಅರ್ಥ ಆಯ್ತಾ? ಈ ಸ್ವಂತ ದುಡಿಮೆ ಅಂತಂದ್ರೆ ಇದು ನನ್ನ ಸ್ವಯಾರ್ಜಿತ ಆಸ್ತಿ. ನಾನು ನನ್ನ ಹೆಂಡತಿ ಕಷ್ಟಪಟ್ಟು ದುಡ್ದಿರೋ ಆಸ್ತಿ ನಮ್ಮ. ಈ ಆಸ್ತಿಯಲ್ಲಿ ಭಾಗ ಕೊಡ್ಲೇಬೇಕು ಅಂತ ಏನಿಲ್ಲ, ಸರಿನಾ? ನನಗೆ ಮೂರ್ ಜನ ಮಕ್ಳು, ನನ್ ಮೂರ್ ಜನ ಮಕ್ಳಿಗೂ ಸಮಪಾಲ್ ಆಸ್ತಿ ಮಾಡ್ಬೋದು. ಇಲ್ಲ ಹೆಣ್ಮಕ್ಳಿಗೆ ಅಷ್ಟು ಇಷ್ಟು ಕೊಟ್ಟು ಗಂಡ್ ಮಕ್ಳಿಗೆ ಸಮಪಾಲ್ ಆಸ್ತಿ ಮಾಡ್ಬೋದು. ಅದು ಇಲ್ಲ ಅಂತಂದ್ರೆ ನನಗ್ ನಾನೇ ಮಾರ್ಕೊಂಡು ನಾನೇ ನನ್ ಜೀವನ ನಡ್ಸ್ಕೋಬಹುದು. ಇದು ಇಲ್ಲಿರೋ ವಿಚಾರ.
ರೀ, ಇವಾಗ ಅದ್ರ ಬಗ್ಗೆ ಎಲ್ಲ ಯಾಕೆ ಹೇಳ್ತೀರಾ? ಈ ಆಸ್ತಿ ಪಾಲು ಆಗಲ್ಲ, ಭಾಗನೂ ಆಗಲ್ಲ, ನೀವು ಸುಮ್ಮನಿರಿ.
ಇರು ಕಮಲು, ನೀನಿರು. ಕೆಲವೊಬ್ಬರಿಗೆ ಕಣ್ಣಿನ ಮೇಲೆ ಪೊರೆ ಬಂದಿರುತ್ತೆ. ಆ ಪೊರೆನ ಕಳಿಸಿದ್ರೇನೆ ಆ ಕಣ್ಣು ನೀಟಾಗಿ ಕಾಣೋದು. ಆ ಪೊರೆನ ನಾನು ಕಳಿಸೋ ಪ್ರಯತ್ನ ಮಾಡ್ತಾ ಇದ್ದೀನಿ, ನೀನ್ ಸುಮ್ನಿರು. ಅಪ್ಪ, ನೀವಿನ್ನೇನು ಮಾತಾಡ್ಬೇಡಿ ಅಪ್ಪ, ಎಲ್ಲ ನನಗೂ ಗೊತ್ತು. ಅವಳಿಗೇನ್ ಗೊತ್ತಾಗಲ್ಲ ಅಪ್ಪ, ಅವಳು ಒಂಥರ ಚಿಕ್ಕ ಹುಡುಗಿ ತರ ಏನೋ ಬಾಯಿಗೆ ಬಂದಿದ್ ಮಾತಾಡ್ಬಿಡ್ತಾಳ ಅಷ್ಟೇ. ಅಪ್ಪ ಮನೋಜ್, ಚಿಕ್ಕ ಹುಡುಗಿ ಚಿಕ್ಕ ಹುಡುಗಿ ಅಂತ ನಾವು ನೆಗ್ಲೆಕ್ಟ್ ಮಾಡೋದು ಒಳ್ಳೇದಲ್ಲಪ್ಪ. ಎಲ್ಲಾರ್ಗೂ ಎಲ್ಲಾ ರೀತಿಯಲ್ಲೂ ಅರ್ಥ ಮಾಡಿಸ್ಲೇಬೇಕು. ಇವಾಗ ಏನೋ ಕೇಳ್ದಲ್ಲಮ್ಮ, ಆ, ಏನ್ ಕೇಳಿದ್ದು? ಒಡವೆ ವಿಚಾರ ಕೇಳ್ತಾ ಇದ್ದೆ ಅಲ್ವಾ, ಅದನ್ನು ಹೇಳ್ತೀನಿ. ಸರಿತಮ್ಮನ ಹತ್ರ ಯಾಕೆ ಅಷ್ಟೊಂದು ಒಡವೆ, ಮತ್ತೆ ನಿನ್ನ ಹತ್ರ ಯಾಕೆ ಕಡಿಮೆ ಒಡವೆ ಅಲ್ವಾ? ಸರಿತನ್ಗೆ ಎಷ್ಟು ಒಡವೆ ಮಾಡಿಸ್ಕೊಟ್ಟಿದ್ದಾಳೋ ಕಮಲು, ಅಷ್ಟೇ ಒಡವೆ ನಿಂಗೂ ಮಾಡಿಸ್ಕೊಟ್ಟಿದ್ದಾಳೆ. ಉಳ್ದಿರೋ ಎಲ್ಲಾ ಒಡವೆನೂ ಸರಿತಮ್ಮನ ತಾಯಿ ನಾವು, ಅರ್ಥ ಮಾಡ್ಕೊ. ಸರಿತಾಳ ತಾಯಿ ಒಡವೆ ಸರಿತಾ ಹತ್ರ ಇದೆ. ಇವಾಗ ಹೇಳು, ಸರಿತಾಳ ತಾಯಿ ಒಡವೆ ನಿನಗ್ ಕೊಡ್ಬೇಕಾ?
ಅಲ್ಲ, ಅವ್ರ ಹತ್ರ ಏನಿತ್ತು ಅಂತ? ಅಲ್ಲ, ಅವಳಿಗೆ ಏನಾದ್ರೂ ಆಸ್ತಿ ಪಾಸ್ತಿ ಏನಾದ್ರೂ ಇತ್ತಾ? ಒಡವೆ ಎಲ್ಲಿಂದ ಬರುತ್ತೆ? ಮುಚ್ಚೆ ಬಾಯಿ. ಸರಿತನ ಬಗ್ಗೆ ಮಾತಾಡೋ ಒಂದೇ ಒಂದು ಅರ್ಹತೆ ನಿನಗಿಲ್ಲ. ಎಷ್ಟು ಮಾತಾಡ್ತೀಯ? ಹೇಳ್ತಾ ಇಲ್ವಾ? ಹಾ, ನಿಮ್ಮ ಮಾವ ಹೇಳ್ತಾ ಇಲ್ವಾ ಸರಿತಾ ತಾಯಿ ಒಡವೆ ಅದೆಲ್ಲ ಅಂತ?
ನಾನು ಪೂರ್ತಿ ಮಾತಾಡೋದಕ್ ಬಿಡಮ್ಮ ಮೀನಾಕ್ಷಿ. ಸರಿತಾಳ ತಾಯಿ ಅವರ ತವರ ಮನೆಯಲ್ಲಿ ಸಮೃದ್ಧವಾಗಿ ಇದ್ದವಳು ಮಹಾತಾಯಿ. ಹತ್ತಾರು ಜನಕ್ಕೆ ನೂರಾರು ಜನಕ್ಕೆ ಅನ್ನ ಹಾಕಿರೋ ತ ಮಹಾತಾಯಿ ಅವಯಮ್ಮ. ಅವ್ರ ತಾಯಿ ಹಾಕಿರೋ ಅನ್ನದ ಋಣ ನಮ್ಮ ಮೇಲಿದೆ. ಯಾಕೆ ಗೊತ್ತಾ? ನಾವು ಈ ಊರಿಗೆ ಬಂದು ಹೊಸದ್ರಲ್ಲಿ ನಮಗೆ ಆಶ್ರಯ ಕೊಟ್ಟಿದ್ದೇ ಅವ್ರ ತಂದೆ ತಾಯಿ ನಮ್ಮ. ಇವಾಗ ನಾವಿಲ್ಲಿದ್ದೀವಲ್ಲ, ಈ ಮನೆ ದೊಡ್ಡ ಮನೆ, ಈ ಮನೆನ ನನ್ನ ಹೆಸರಿಗೆ ಬರ್ಕೊಟ್ಟಿದ್ದು ಸರಿತಾ ಅವರ ಚಿಕ್ಕಪ್ಪ. ಅಂದ್ರೆ ಈ ಮನೆ ಸರಿತಾ ತನ್ನ ತಾಯಿ ಹೆಸರಲ್ಲಿ ಇತ್ತು. ತಾಯಿ ಹೆಸರಲ್ಲಿ ಇದ್ದಿದ್ ಮನೆನ ನನ್ನ ಹೆಸರಿಗೆ ಮಾಡಿಸ್ಕೊಟ್ಟಿದ್ದು ಸರಿತಾಳ ಚಿಕ್ಕಪ್ಪ.
ಮಾವ ಬಿಡಿ ಮಾವ, ಅದೆಲ್ಲ ಯಾಕೆ ಮಾತಾಡ್ತೀರಾ ಇವಾಗ?
ಇಲ್ಲಮ್ಮ, ಹೇಳ್ಬೇಕು. ಟೈಮ್ ಬಂದೈತೆ ಅಂದ್ಮೇಲೆ ಎಲ್ಲ ಹೇಳ್ಬೇಕು, ಹೇಳ್ಬಿಡ್ತೀನಿ. ನಮ್ಮ ಅಜ್ಜಿ ತಾತನ ಆಸ್ತಿ ನಮ್ಮ ತಂದೆ ತಾಯಿಗೆ ಬಂದ್ಮೇಲೆ ನಮ್ಮ ತಂದೆ ಯಾರಿಗೋ ಗೊತ್ತಿಲ್ದಂಗೆ ಸಹಿ ಮಾಡಿ ಅವ್ರ ಆಸ್ತಿನೆಲ್ಲ ಕಳ್ಕೊಂಡ್ರು. ಅಂದ್ರೆ ನಾವು ಬೀದಿ ಪಾಲಾದ್ವಿ. ನನ್ನ ಸ್ನೇಹಿತನಾಗಿರೋ ರಾಮಕೃಷ್ಣ ಅಂದ್ರೆ ಸರಿತಾ ಅವ್ರ ತಂದೆ ನಮ್ಗೆ ಆಶ್ರಯ ಕೊಟ್ಟು, ಅನ್ನ ಕೊಟ್ಟು, ಬಟ್ಟೆ ಕೊಟ್ಟು, ಅವ್ರ ಮನೇಲಿ ಒಂದ್ ತಿಂಗ್ಳು ಇಟ್ಕೊಂಡು ನಮ್ಮನ್ನ ನೋಡ್ಕೊಂಡ್ರು. ಅರ್ಥ ಆಯ್ತಾ? ಅದಾದ್ಮೇಲೆ ನಮ್ ಕೃಷ್ಣ ಮತ್ತೆ ಮನೋಜ ಮತ್ತೆ ಶಾಂತಮ್ಮ ಮೂರ್ ಜನ ಮಕ್ಳು ನಮ್ಗೆ. ಅವಾಗಿನ ಶಾಂತಮ್ಮ ಹುಟ್ಟಿರ್ಲಿಲ್ಲ. ಕೃಷ್ಣ ಮತ್ತೆ ಮನೋಜ ಚಿಕ್ಕ ಮಕ್ಕಳು. ಒಂದಷ್ಟು ದಿನಗಳಾದ್ಮೇಲೆ ರಾಮಕೃಷ್ಣ ನನಗೆ ಅಂತ ಒಂದ್ ಎಕರೆ ಜಮೀನ್ ಕೊಡಿಸ್ಕೊಟ್ಟ. ನಾನು ಆ ಎಕರೆ ಜಮೀನಲ್ಲಿ ವ್ಯವಸಾಯ ಮಾಡಕ್ ಶುರು ಮಾಡಿದ್ಮೇಲೆ ರಾಮಕೃಷ್ಣನಲ್ಲಿ ಇದ್ದಿದ್ದ ಆಸ್ತಿ ಪಾಸ್ತಿ ಎಲ್ಲ ಅವ್ರ ಅಕ್ಕ ತಂಗಿದಿರು ಅಷ್ಟು ಇಷ್ಟು ಬರ್ಸ್ಕೊಂಡು ಖಾಲಿ ಮಾಡಿದ್ರು. ನನ್ನ ಹತ್ರ ಇದ್ದಿದ್ದು ಒಂದ್ ಎಕರೆ ಜಮೀನಲ್ಲಿ ನಾನು ವ್ಯವಸಾಯ ಮಾಡಿ ಅಷ್ಟು ಇಷ್ಟು ಬೆಳವಣಿಗೆ ಮಾಡ್ಕೊಂಡು ನಾನು ಇನ್ನೊಂದ್ ಎರಡು ಮೂರು ಎಕರೆ ಜಮೀನ್ ತಗೊಂಡೆ. ಅಷ್ಟೊತ್ತಿಗಾಗ್ಲೇ ಮಕ್ಳೆಲ್ಲ ಬೆಳೆದು ದೊಡ್ಡವರಾಗಿದ್ರು. ಯಾವ್ದೋ ಮಗುನ್ ಕಾಪಾಡಕ್ ಹೋಗಿ ರಾಮಕೃಷ್ಣ ನೀರಿಗೆ ಬಿದ್ದು ಅವ್ನ್ ಪ್ರಾಣ ಕಳ್ಕೊಂಡ. ಅವನ್ ಪ್ರಾಣ ಕಳ್ಕೊಂಡಿದ್ದನ್ನ ಸಹಿಸ್ಕೊಳಕ್ಕಾಗ್ದಂಗೆ, ಅದನ್ನ ಊಹಿಸ್ಕೊಳಕ್ಕಾಗ್ದಂಗೆ ಆ, ಅವ್ರಮ್ಮ ಅಂದ್ರೆ ಸವಿತಾ ಅವ್ರಮ್ಮ ಕೂಡ ಹಾಗೆ ಸತ್ತು ಅವರಪ್ಪ ತೀರ್ಕೊಂಡಿದ್ದ ಎರಡ್ ಮೂರ್ ದಿವ್ಸಕ್ಕೆ ಅವರಮ್ಮ ಕೂಡ ಉಸಿರು ನಿಲ್ಸಿದ್ಲು. ಇಷ್ಟು ಆಗಿದ್ ಕತೆ. ನಾವಿರೋ ಈ ಮನೆ ಸರಿತನ್ ಮನೆ, ಗೊತ್ತಾಯ್ತಾ?
ಸರಿತನ ಹತ್ರ ಇರೋ ಒಡವೆ ಸರಿತಳ ತಾಯಿ ಒಡವೆ, ಅರ್ಥ ಆಯ್ತಾ? ಇವಾಗ ಕೇಳಮ್ಮ, ಯಾವ್ದ್ರಲ್ಲಿ ನಿನ್ಗೆ ಭಾಗ ಬೇಕು? ನೀನ್ ಯಾರನ್ನ ಅನಾಥಳೋ ಗತಿಗಿಲ್ದಿರೋಳು ಅಂತಿದ್ದೋ ಅವಳದೇ ಮನೇಲಿ ನೀನ್ ಇದ್ಯಾ ಹೇಳಿವಾಗ. ಅದ್ಗೆ ದಯವಿಟ್ಟು ಕ್ಷಮಿಸ್ಬಿಡಿ ಅದ್ಗೆ, ಈ ಎಲ್ಲ ವಿಚಾರ ನನಗೆ ಗೊತ್ತಿದ್ರು ನಾನ್ ಮೀನಾಕ್ಷಿ ಹತ್ರ ಏನು ಹೇಳಕ್ ಆಗ್ತಾ ಇರ್ಲಿಲ್ಲ. ಯಾಕಂದ್ರೆ ಅಮ್ಮ ಹೇಳಿದ್ಲು ಯಾವ ವಿಚಾರನು ಯಾಕು ಏನು ಹೇಳ್ಕೋಬೇಡ್ರಿ ಅಂತ.
ಅತ್ತೆಗ್ ನಾನೇ ಹೇಳಿದ್ದೆ ನಾನೇ ಹೇಳಿದ್ದೆ ಮನೋಜ್, ಈ ತರ ಮನೆ ವಿಚಾರ ಆಗ್ಲಿ ಆಸ್ತಿ ವಿಚಾರ ಆಗ್ಲಿ ನೀವ್ ಯಾರ ಹತ್ರನೂ ಹೇಳ್ಕೊಂಬೇಡಿ ಅತ್ತೆ, ನನ್ನ ಮೇಲೆ ಆಣೆ ಅಂತ ಹೇಳಿದ್ದೆ. ಯಾಕಂದ್ರೆ ಇದೆಲ್ಲ ಗೊತ್ತಾದ್ರೆ ಮತ್ತೆ ಏನಾದ್ರು ಎಲ್ಲರಿಗೂ ಒಂಥರ ಅನ್ಸುತ್ತಲ್ವಾ, ಹಂಗಾಗಿ ನನಗೆ ಮನೇಲಿ ಜಗಳ ಮಾಡೋದು ಇವೆಲ್ಲ ಇಷ್ಟ ಆಗಲ್ಲಪ್ಪ. ಅಕ್ಕ ಬೇಜಾರ್ ಮಾಡ್ಕೊಂಬೇಡ ಮೀನಾಕ್ಷಿ. ಅಲ್ಲ, ನೀನು ನಮ್ ಜೊತೆಗೆ ಇರ್ತೀಯ ಅಂದ್ರೆ ನಮಗ್ ತುಂಬಾ ಖುಷಿ ನಮ್ಮ. ಅದಕ್ಕಿಂತ ಖುಷಿ ಬೇರೆ ಏನಿದೆ ಹೇಳು? ಎಲ್ಲಾರು ಒಂದ್ ಮನೇಲಿ ಹೊಂದ್ಕೊಂಡು ನಡ್ಕೊಂಡು ಹೋಗೋದು ಅದು ತುಂಬಾ ಮುಖ್ಯ ಆಗುತ್ತಮ್ಮ. ಹಂಗಾಗಿ ನಾನು ಪ್ರತಿದಕ್ಕೂ ನಾನೇ ಮಾಡ್ತೀನಿ ಅಂತ ಹೇಳ್ತಿದ್ದೆ ಬಿಟ್ರೆ ನಾನು ಯಾವುದೇ ರೀತಿ ನಿನ್ನನ್ನ ದ್ವೇಷ ಮಾಡ್ಬೇಕು ಅಂತಿಲ್ಲಮ್ಮ. ಅಲ್ಲಕ್ಕ, ಇಷ್ಟೆಲ್ಲ ಇಟ್ಕೊಂಡು ನೀನ್ ಇಷ್ಟು ಸರಳವಾಗಿ ಹೆಂಗಕ್ಕ ಇರ್ತೀಯ? ಅಲ್ಲ, ಏನು ಇಲ್ದಿರ ನಾನೇ ಇಷ್ಟೆಲ್ಲ ಕೂಗಾಡಿ ಅರ್ಚಾಡಿ ರಂಪಾಟ ಮಾಡ್ತಾ ಇರ್ಬೇಕಾದ್ರೆ ನೀನ್ ಯಾಕಕ್ಕ ಸುಮ್ನಿದ್ದೆ? ಈ ತರ ಈ ತರ ಇದೇ ವಿಷಯ ಅಂತ ಯಾಕೆ ಹೇಳಿಲ್ಲ ನನ್ಗೆ? ನನಗ್ ತುಂಬಾನೇ ಒಂಥರ ಬೇಸರ ಆಗ್ತೈತೆ ಅತ್ತೆ, ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ ಅತ್ತೆ. ಒಂದ್ ಮನೆ ಅಂದ್ಮೇಲೆ ಹೊಂದ್ಕೊಂಡು ಹೋಗೋದು ತುಂಬಾ ಮುಖ್ಯ ಆಗುತ್ತಮ್ಮ ಮೀನಾಕ್ಷಿ, ಅರ್ಥ ಆಯ್ತಾ? ಹ್ಮ್, ಇಲ್ಲಿ ಎದೋಳು. ಸರಿತಾ, ನೀನ್ ಬೇಜಾರ್ ಮಾಡ್ಕೊಂಬೇಡಮ್ಮ ಮಗಳೇ. ಹ್ಮ್, ಬೇಜಾರ್ ಮಾಡ್ಕೊಂಬೇಡ. ನನ್ಗೇನ್ ಬೇಜಾರಿಲ್ಲ ಅತ್ತೆ. ನನ್ಗೆ ಏನ್ ಬೇಜಾರು ಅಂತಂದ್ರೆ ಪದೇ ಪದೇ ಆಸ್ತಿ ಭಾಗ ಮಾಡು ಅಂತ ಕೇಳ್ತಿದ್ಲಲ್ಲ, ಹಂಗಾಗಿ ಯಾಕೆ ಭಾಗ ಮಾಡ್ಬೇಕು, ಎಲ್ಲರೂ ಜೊತೆಗೆ ಇರ್ಬೋದಲ್ಲ ಅನ್ನೋದಷ್ಟೇ ನನ್ನ ಆಸೆ. ಇಲ್ಲ ಅಕ್ಕ, ಇನ್ ಯಾವತ್ತೂ ಯಾವ ಮಾತು ಹೇಳಲ್ಲ ನಾನು. ಎಷ್ಟು ದೊಡ್ಡ ತಪ್ಪು ಮಾಡಿದೆ ಅಂತ ನನಗೆ ಅರ್ಥ ಆಯ್ತು ಅಕ್ಕ. ನನ್ಗೆ ಇವತ್ತು ಮಾವ ನನ್ ಕಣ್ ತೆರ್ಸಿದ್ರು. ನೀವು ವಿಚಾರ ಏನು ಹೇಳ್ದಂಗೆ ಸುಮ್ನೆ ಇದ್ರೆ ನಾನು ಹೆಂಗ್ ಅರ್ಥ ಮಾಡ್ಕೊಂಡ್ರೆ ಹೇಳಿ?
ಹ್ಞೂನಮ್ಮ ಚಿಕ್ಕ ಸೊಸೆ, ಹಾ ಕಣ್ ತೆರೆಸ್ಬೇಕು, ಇಲ್ಲ ಅಂತಂದ್ರೆ ಎಲ್ಲ ಮನ್ಸಲ್ಲೇ ಇಟ್ಕೊಂಡ್ರೆ ಹೆಂಗ್ ಅರ್ಥ ಆಗುತ್ತೆ ಹೇಳು? ಹ್ಮ್ ಕಮಲುಗ್ ಹೇಳ್ತಾನೆ ಇದ್ದೆ ನಾನು, ಆ, ಎಲ್ಲದಕ್ಕೂ ನೀನು ಬೇಗ ಅಡ್ಜಸ್ಟ್ ಆಗ್ಬಿಡ್ತೀಯ, ಸ್ವಲ್ಪ ಅದು ಕಡಿಮೆ ಮಾಡು, ಎಲ್ಲಾರು ಒಂದೇ ತರ ಇರಲ್ಲ ಅಂತ. ಏನ್ ಮಾಡ್ತೀಯ, ಅವಳು ಸ್ವಲ್ಪ ಮೃದು ಸ್ವಭಾವದವಳು, ಎಲ್ಲಾನು ಬೇಗ ನಂಬ್ತಾಳೆ.
ಇಲ್ಲ ಮಾವ, ನಾನು ಇನ್ಯಾವತ್ತೂ ಆ ಥರ ಮಾತಾಡಲ್ಲ. ನನ್ಗೆಲ್ಲ ಅರ್ಥ ಆಯ್ತು ಇವಾಗ. ಅಲ್ಲ, ಈ ತರ ಜನ ಇರ್ತಾರೆ ಅಂತಾನೂ ಗೊತ್ತಿರ್ಲಿಲ್ಲ ಮಾವ ನನ್ಗೆ.
ಆ, ಮೀನಾಕ್ಷಿ, ಆ, ಇದೇ ಖುಷಿಯಲ್ಲಿ ನೀನು ಅಡ್ಗೆನೂ ಕಲ್ತ್ಕೊಂಡ್ಬಿಟ್ರೆ ಆ, ಅದು ಇನ್ನ ಡಬಲ್ ಖುಷಿ ಆಗುತ್ತೆ ನೋಡು.
ಇಲ್ಲ ರೀ, ಕಲಿತೀನಿ. ನಾಳೆಯಿಂದಾನೇ ನಾನು ಅಕ್ಕನ ಜೊತೆಗೆ ಅಡಿಗೆ ಮನೆಗೆ ಹೋಗಿ ಹೆಂಗ್ ಯಾವ ತರ ಅಡಿಗೆ ಮಾಡೋದು ಅಂತೆಲ್ಲ ಕಲ್ತ್ಕೋತೀನಿ ರೀ. ಯಾವ ತರ ಅಕ್ಕ ಅಡಿಗೆ ಮಾಡ್ತಾರೋ ನಾನು ಅದೇ ತರ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ.
ಹಬ್ಬ, ಒಂದ್ ದೊಡ್ಡ ಬೆಟ್ಟ ತಲೆ ಮೇಲೆ ಬಿದ್ದಂಗಿತ್ತು. ಹಾ, ಒಂದ್ ದೊಡ್ಡ ಬೆಟ್ಟ ತಲೆ ಮೇಲಿಂದ ಇಳಿಸ್ದಂಗೂ ಆಯ್ತು. ದೇವರೇ ಕಾಪಾಡ್ದ.
ಕೌದಿದ್ ಮೋಡ ಎಲ್ಲ ಕಳ್ಸ್ಕೊಂಡಂಗಾಯ್ತು. ಇನ್ನೇನಪ್ಪ, ಹ್ಮ್ ಎಲ್ಲಾರು ನಡೀರಿ, ಎಲ್ಲ ಜಾತ್ರೆಗೆ ಹೋಗಕ್ ತಯಾರ್ ಮಾಡ್ಕೊಳ್ಳಿ. ಹೆಂಗೋ ಜಾತ್ರೆಗೆ ಹೋಗೋದೈತೆ ಸರಿತಾ ಚಿಕ್ಕಮ್ಮನ ಮನೆಗೆ. ಏನಮ್ಮ ಮೀನಾಕ್ಷಿ, ನಿನ್ಗೆ ಇನ್ನೇನಾದ್ರೂ ಆ ತರ ಅನುಮಾನ ಇದ್ರೆ ಇವಾಗ ಕೇಳ್ಬಿಡಮ್ಮ, ನಿಮ್ಮ ಮಾವನವ್ರೆ ಎಲ್ಲ ಹೇಳ್ಬಿಡ್ತೀವಿ.
<laughs> ಹಾ ನೋಡಮ್ಮ, ಏನನ್ನ ಇದ್ರೆ ಹೇಳ್ಬಿಡು, ಎಲ್ಲ ಹೇಳ್ತೀನಿ ನಾನು, ಕೇಳ್ಬಿಡು, ಎಲ್ಲ ಹೇಳ್ತೀನಿ ನಾನು. ಅರ್ಥ ಆಯ್ತಾ? ತಲೆಯಲ್ಲಿ ಏನು ಇಟ್ಕೊಳಕ್ ಹೋಗ್ಬೇಡ, ಒಂದೇ ಯೋಚನೆ ಮಾಡು. ನಾವೆಲ್ಲಾರು ಮನುಷ್ಯರು, ಎಲ್ಲಾರ್ಗೂ ಎಲ್ಲಾ ರೀತಿಯಾದ ಅಭಿಪ್ರಾಯಗಳು ಇರ್ತವೆ. ಹಂಗಾಗಿ ಒಬ್ ಒಂದೊಂದ್ಸಲ ಭಿನ್ನಾಭಿಪ್ರಾಯ ಬರೋದು ಸಹಜ. ಅದ್ ಸಹಜ ಆದ್ಮೇಲೆ ಅದನ್ನ ನಾವೇನಾದ್ರೂ ತಪ್ಪು ಮಾಡಿ ತಿದ್ಕೊಳೋದಾದ್ರೆ ಅವನ್ನ ಮನುಜ ಅಂತ ಕರೀತಾರೆ. ಅದು ಬಿಟ್ಟು ತಪ್ಪು ಅಂತ ಗೊತ್ತಿದ್ದು ಮಾಡ್ತಾ ಇರ್ತಾರಲ್ಲ, ಅವ್ನಿಗೆ ಯಾವ್ದೇ ರೀತಿ ಮೋಕ್ಷ ಸಿಗಲ್ಲಮ್ಮ. ಹ್ಮ್ ಇದೊಂದು ಅರ್ಥ ಮಾಡ್ಕ, ಅರ್ಥ ಆಯ್ತಾ?
ಹ್ಞೂ ಮಾವ, ಅರ್ಥ ಆಯ್ತು. ಹ್ಞೂ ಇನ್ನೇನ್ ಆಯ್ತ್ರಲ್ಲಪ್ಪ ಮನೋಜ, ಹೋಗಪ್ಪ ಒಂದ್ ಸ್ವಲ್ಪ ಹೊತ್ತು ಮಲ್ಕೊಂಡು ನಿದ್ದೆ ಮಾಡು. ಮೀನಾಕ್ಷಿ ಹೋಗು, ಹ್ಞೂ ಅದೇನೋ ನೋಡು ಹೋಗು. ಹ್ಞೂ ಸರಿತಾ ಬಾ, ನಾನು ಹಾಲು ಕರ್ಕೊಡ್ತೀನಿ, ತಗೊಂಡೋಗಿ ಡೈರಿಗೆ ಹಾಕಿ ಬರೀವಂತೆ. ಇನ್ನೇನ್ರಿ, ನಿಮ್ಗೆ ಕಾಪಿ ಮಾಡ್ಕೊಟ್ಟು ಹೋಗ್ಲೇನ್ರಿ, ಇಲ್ಲ ಹಾಲು ಕರ್ದು ಹಾಕ್ಬಿಟ್ಟು ಬರ್ಲಾ, ಕಾಪಿ ಮಾಡ್ಕೊಡ್ಲಾ?
ಇರ್ಲಿ ಕಮ್ಲು, ಪಲ್ವ ಪರವಾಗಿಲ್ಲ. ಅಲ್ಲ ಯಾಕೆ ಅವ್ನ್ ಬಸ್ಸೇ ಬರ್ಲಿಲ್ವಾ ಹಾಲ್ ಕರ್ಕೊಡಕ್ಕೆ? ನೀನ್ ಯಾಕೆ ಹಾಲ್ ಕರಿಯಕ್ ಬರ್ತೀಯ ಹೋಗ್ತೀಯಾ?
ಅಯ್ಯೋ ಅವ್ನು ಬರ್ತಾನೆ, ಯಾವಾಗ್ಲೂ ಬರ್ತಾನ ಅವ್ನು. ಹ್ಮ್ ಅಷ್ಟೊತ್ತಿಗೆ ಡೈರಿ ಮುಚ್ಚಾಕಿರ್ತಾರೆ, ಹಾಲು ಕರ್ದು ಡೈರಿಗೆ ಹಾಕ್ಬೇಕು ಬೇಗ. ಹ್ಮ್ ಇಲ್ಲ ಅಂತಂದ್ರೆ ಎಷ್ಟು ಅಷ್ಟೊಂದು ಹಾಲು ಏನ್ ಮಾಡ್ಬೇಕು ಹೇಳ್ರಿ. ನೆನ್ನೆನೋ ಹಂಗೆ ಮಾಡ್ದೆ, ಅದೇ ಹಾಲೇ ಇರಿಸ್ಕೊಂಡಿರೋದು ಮನೆಗೆ. ಎಪ್ಪಾಕಿ ಮೊಸರು ಮಾಡಿದ್ದೀನಿ, ಮತ್ತೆ ಹಾಲು ಕಾಯಿಸಿಟ್ಟಿದ್ದೀನಿ. ಇನ್ ಎಷ್ಟಂತ ಹಾಲು ಕುಡಿತಾರೆ ಹೇಳ್ರಿ. ಅದಕ್ಕೆ ಇವತ್ತು ನಾನೇ ಬೇಗ ಕರ್ದಾಕ್ತೀನಿ. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಸರಿತಾ ಮಾತಾಡ್ತಾ ಇರೋದು. ಆ, ಇವತ್ತು ನಮ್ಮ ಮನೆಯಲ್ಲಾಗಿದ್ದ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡಿದೀವಿ ನಾವು. ನಿಮ್ಮ ಮನೇಲಿ ಇದೇ ತರ ಯಾವ್ದಾದ್ರು ಪ್ರಾಬ್ಲಮ್ ಆಗಿ ಸಾಲ್ವ್ ಆಗಿದ್ಯಾ? ಆ ಥರ ಏನಾದ್ರು ಇದ್ರೆ ನನಗೊಂದು ಕಮೆಂಟ್ ಮಾಡಿ ಹೇಳಿ, ನಾನು ನಿಮ್ಮ ಮನೆ ಪ್ರಾಬ್ಲಮ್ ಸೊಲ್ಯೂಷನ್ ಹೆಂಗ ಆಯ್ತು ಅಂತ ತಿಳ್ಕೊತೀನಿ. ಮತ್ತೆ ನನ್ನ ವಿಡಿಯೋಸ್ ನೋಡ್ತಾ ಇರೋದಕ್ಕೆ ತುಂಬಾ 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 ಧನ್ಯವಾದಗಳು. ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.